ನಮಸ್ತೆ ಸ್ನೇಹಿತರೆ, ಬೆಂಗಳೂರಿಂದ ಕಾಠ್ಮಂಡುಗೆ ಹೊರಟು ಆಲ್ರೆಡಿ ಇಂಡಿಯಾ ಬಾರ್ಡ್ರ್ ದಾಟಿ ನಾನು ನೇಪಾಳದ ಒಂದು ಗಡಿ ಪ್ರದೇಶದಲ್ಲಿ ಇದ್ದೀನಿ. ಅಲ್ಲಿ ಏನಂತಂದರೆ, ಇಂಡಿಯಾದಲ್ಲಿ ಇಂಡಿಯಾಯಿಂದ ಗಾಡಿ ಬೇರೆ ದೇಶಕ್ಕೆ ಬರಬೇಕಾದ್ರೆ ಅಲ್ಲೊಂದು ದಿನ ಆಗುತ್ತೆ. ಆಮೇಲೆ ಬೇರೆ ದೇಶದೊಳಗಡೆಯಿಂದ ಬಾರ್ಡ್ರಿಂದ ಮತ್ತೆ ಒಳಗಡೆ ಹೋಗಬೇಕು ಅಂತ ಹೇಳ್ಬಿಟ್ಟಂದರೆ ಮತ್ತಷ್ಟು ಆಫೀಸರ್ಸ್ಗೆ ಟ್ಯಾಕ್ಸು ಮತ್ತು ಬೇರೆ ಬೇರೆ ಥರದ್ದು ಅಮೌಂಟುಗಳನ್ನೆಲ್ಲ ಕೊಟ್ಟು ಹೊರಡಬೇಕಾಗುತ್ತೆ. ಮತ್ತು ಮನಿ ಕೂಡ ಎಕ್ಸ್ಚೇಂಜ್ ಮಾಡಿಕೊಂಡು ಹೊರಡಬೇಕು.
ಇದು ಇಂಡಿಯಾದ ಬಾರ್ಡರ್.
ಬಾರ್ಡ್ರಲ್ಲಿ ಒಂದು ವೆಹಿಕಲ್ನ ಪಾಸ್ ಮಾಡಬೇಕು ಅಂದರೆ ಮಾತ್ರ ಸ್ವಲ್ಪ ಚೆಕಿಂಗ್ ಇರುತ್ತೆ. ನಾರ್ಮಲಾಗಿ ಒಬ್ಬೊಬ್ಬರಾಗಿ ನಾವು ಟ್ರಾವೆಲ್ ಮಾಡ್ತೀರಿ ಅಂತ ಹೇಳ್ಬಿಟ್ಟಂದರೆ ಜನರಿಗೆ ಒಂದು ಆಧಾರ್ ಕಾರ್ಡ್ ಇದ್ದರೆ ಸಾಕು, ಬಾರ್ಡ್ರನ್ನ ಈಸಿಯಾಗಿ ಆಚೆ ಹೋಗಿ ಒಳಗಡೆ ಬರ್ಬೋದು. ನಾನು ಸುಮಾರು ಸರಿ ಆಚೆ ಹೋಗಿ ಒಳಗಡೆ ಬಂದು ಸುಮಾರು ಸರಿ ಕ್ರಾಸ್ ಮಾಡಿದೆ. ಯಾವುದೇ ಥರದ್ದು ಅಷ್ಟರ ಮಟ್ಟಿಗೆ ಸ್ಟ್ರಿಕ್ಟು ಅನ್ನೋದು ಏನೂ ಇಲ್ಲ.
ನನ್ನ ಗಾಡಿ ಈ ಗೇಟಿನ ಒಳಗಿದೆ. ಸೊ ಅವನಿನ್ನ ಪರ್ಮಿಷನ್ ತೊಗೊಂಬಂದಿಲ್ಲ. ಅವ್ನಿಗೆ ಆಲ್ರೆಡಿ ಹದಿನೈದು ಸಾವಿರ ಕೊಟ್ಟು ಕಳಿಸ್ಬಿಟ್ಟಿದ್ದೀನಿ. ಓನರ್ ಕಡೆದಲ್ಲ, ನನ್ನ ಪರ್ಸ್ನಲ್ ದುಡ್ಡು ಕಟ್ ಕಳ್ಸಿ. ಸಂಜೆ ಎಂಟು ಗಂಟೆಗೆ ಒಳಗಡೆ ಬಂದವನು ಮರುದಿನ ಸಂಜೆ ಆರೂವರೆಗೆ ಗಾಡಿ ಸೆಲ್ಫ್ ಹೊಡೆದು ಇಟ್ಟಿದ್ದೀನಿ. ಸೊ ಇನ್ನೂ ನೋಡಬೇಕು, ಇನ್ನೂ ಎಷ್ಟೆಲ್ಲ ರಿಸ್ಕ್ ಇರುತ್ತೆ ನನಗೆ ಗೊತ್ತಿಲ್ಲ. ಯಾಕಂದರೆ ವ್ಯಾಕ್ಯೂಮ್ ಫುಲ್ ಡೌನ್ ಆಗಿತ್ತು, ಹತ್ತಿಸ್ತಾ ಇದ್ದೀನಿ. ಮುನ್ನೂರು ಕಿಲೋಮೀಟ್ರು ಇರೋದು, ನೂರೈವತ್ತು ಲೀಟ್ರ್ ಹಾಕ್ಸ್ಕೊಂಬಂದಿದ್ದೀನಿ. ಆ್ಯಕ್ಚುಲಿ ಹೋಗೋದಕ್ಕೆ ಸರಿ ಹೋಗ್ಬೋದು ಅಷ್ಟೇ ಇದು. ಯಾಕಂದರೆ ಘಾಟ್ ಸೆಕ್ಷನ್ ತುಂಬ ಇದೆಯಂತೆ, ಹೆವಿ ಘಾಟ್ ಅಂತೆ. ನೋಡಬೇಕು ಅದು ಯಾವ ಥರ ಇರುತ್ತೆ ಅಂತ. ನಮ್ಮ ಪಾರ್ಟ್ನರ್ ಬೇರೆ ಬರೋದ್ರಿಂದ ನನ್ನ ಅದು ವೀಡಿಯೋ ಡ್ರೈವಿಂಗ್ ವೀಡಿಯೋಸು ಸ್ವಲ್ಪ ಮಾಡಿಸ್ಬೋದು. ಯಾಕಂದರೆ ಫ್ರೆಂಡ್ಲಿ ಇದ್ದಾನೆ ಹುಡುಗ, ಆಸಿಫ್ ಅಂತ ಹೇಳ್ಬಿಟ್ಟು. ನೋಡೋಣ ಯಾವ ರೀತಿ ವೀಡಿಯೋ ಎಲ್ಲ ಮಾಡ್ತಾನೆ. ನನಗೆ ಅಷ್ಟು ಅಡ್ಜಸ್ಟಬಲ್ ಆದರೆ ಸಾಕಪ್ಪ ಅನ್ಸ್ಬಿಟ್ಟಿದೆ. ಯಾಕಂದರೆ ಒಂದು ಎರಡು ಮೂರು ದಿವಸ ಅವ್ರ ಜೊತೆಲೇ ಇರಬೇಕಾಗತ್ತೆ ನಾನು. ಆ ಹುಡುಗ ಮತ್ತೆ ಸುಮ್ಮನೆ ಕಿರಿಕಿರಿ ಅಂತ ಅನ್ನೋ ಥರ ಇರಬಾರ್ದು. ಸೊಳ್ಳೆಗಳು ನೋಡಿ ಸ್ನೇಹಿತರೆ, ಎಲ್ಲಿವರೆಗೂ ಕ್ಯೂ ಇದೆ. ನಾನು ಆಗಲೇ ಬರ್ಬೇಕಾದ್ರೆ ಇಷ್ಟೆಲ್ಲ ಇರಲಿಲ್ಲ. ಸೊ ಈಗ ಜಾಸ್ತಿ ಆಗ್ಬಿಟ್ಟಿದೆ ಕ್ಯೂ, ಏನೂ ಮಾಡೋಕ್ಕಾಗಲ್ಲ. ಪಾರ್ಕಿಂಗಿಂದ ಆಚೆ ಬಂದು ನಿಲ್ಸ್ಕೊಂಡಿದ್ದೀನಿ. ಮತ್ತೆ ಅವನ ಹತ್ರ ಕ್ಯಾಶ್ ಕೇಳಿದ್ದೆ, ಒಂದು ಹದಿನೈದು ಸಾವಿರ ತೊಗೊಳಕ್ಕೆ ಅಂತ ಹೋಗ್ತಾ ಇದ್ದೀನಿ. ಈ ಕುಳ್ಳುಮಿಂಡ್ರಿನೇ ನಮ್ಮ ಗೈಡು, ಸಿಕ್ಕಾಪಟ್ಟೆ ಮಾತುಗಾರ. ನೋಡಬೇಕು. ನೇಪಾಳಿ ಬಸ್ಸು ನೇಮ್ ಬೋರ್ಡೇ ಇಲ್ಲ.
ಅಯ್ಯೋ ದೇವರೇ, ಯಾಕೆ ಈ ತರ ರಸ್ತೆಗಳಲ್ಲಿ ನಮ್ಮನ್ನ ಕರ್ಕೊಂಬರ್ತೀಯಾ ಅಂತ ಹೇಳ್ಬಿಟ್ಟು ಈ ಗಾಡಿ ನನ್ನ ಅದೆಷ್ಟು ಬೈಕ್ ಅಂತ ಆಯ್ತು. ಬೋಳಿ ಮಗ ಎಲ್ಲ ತೋರಿಸ್ತಾ ನೋಡು ಅಂತ. ಆಕ್ಚುಲಿ ಏನಂದ್ರೆ, ನನಗೂ ಒಂದು ಮುಂದೆ ಹೋಗ್ತಾರೋ ಗಾಡಿ ಸೀನಿಯರು, ಬಟ್ ಅವನೇ ಗೈಡ್ ತೊಗೊಂಡಿದ್ದಾನೆ. ಬಟ್ ನನಗೆ ಹದಿನೈದು ಸಾವಿರ ಹೇಳಿದ್ದಾರೆ ನಮ್ಮ ಗಾಡಿಗೆ. ಒಂದು ನಾಲ್ಕು ಟನ್ ಜಾಸ್ತಿ ಇದೆ ಅದು ನೇಪಾಳದ ಲೆಕ್ಕಕ್ಕೆ. ನಮ್ಮ ಕರ್ನಾಟಕದ ಲೆಕ್ಕಾಚಾರದಲ್ಲಿ ಪಾಸಿಂಗಿಂತ ಎರಡು ಟನ್ ಕಡಿಮೆ ಇತ್ತು ನೋಡಿ. ಅಲ್ಲಿ ಟನ್ನೇಜ್ ಕಡಿಮೆ ಆಗಿದೆ, ಇಲ್ಲಿ ಓವರ್ ಅಂತ ಇದ್ದಾರೆ ಇದಕ್ಕೇನೆ. ಹಂಗಾಗಿ ಹದಿನೈದು ಸಾವಿರ ಫೈನ್ ಆಗಿದೆ. ಫೈನು ಪ್ಲಸ್ ಇಲ್ಲಿ ಯಾವುದೋ ಪೊಲೀಸ್ ಕೇಸ್ ಬೇರೆ ಬರೀತಾರಂತೆ, ಅದು ಜೊತೆಗೆ ನಮ್ಮ ಆ, ಬೇರೆ ಏನೋ ಖರ್ಚುಗಳಿದೆಯಂತೆ, ಅನ್ಲೋಡಿಂಗು ಎಲ್ಲ ಒಂದೇ ಸೇರಿಸಿ ಮಾತಾಡಿದ್ದಾರೆ. ಗೊತ್ತಿಲ್ಲ ಅದೇನಾಗುತ್ತೆ ಅಂತ ನೋಡಬೇಕು.
ಫುಲ್ಲು ಧೂಳು ಧೂಳು, ಸಿಕ್ಕಾಪಟ್ಟೆ ಧೂಳು. ಇವರೇ ನಮ್ಮ ಜೊತೆಗೆ ಬರೋ ಅಂಥ ಗೈಡು.
हेलो। अँ सर, यो मार्बलको गाडी पास भएको अहिले सोनौली भन्सारदेखि कुन ठाउँमा? काठ काठमाडौँ कुन?
ಈ ಗಾಡಿನಲ್ಲಿ ಹೋಯ್ತಾವನಪ್ಪ ಬೋಳಿ ಮಗ. ಸೈಕಲ್ ಗ್ಯಾಪ್ ಅಲ್ಲಿ ಮಿಡ್ ನೈಟ್ ಅಲ್ಲಿ ನಿಲ್ಸ್ಬಿಟ್ಟು ಜಾಸ್ತಿ ಆಗೋಯ್ತು ದುಡ್ಡು ಅಂತ ಹೇಳ್ಬಿಟ್ಟು ಮತ್ತೆ ನೇಪಾಳಿನಲ್ಲಿ ಒಂದೂವರೆ ಸಾವಿರ, ನಮ್ಮ ಇಂಡಿಯನ್ ಮನಿನಲ್ಲಿ ಒಂದ್ ಸಾವಿರ ರೂಪಾಯಿ ದುಡ್ಡು ಇಸ್ಕೊಂಡು ಹೋಗ್ಬಿಟ್ಟ ಕಳ್ಳನ ಮಗ.
ನೋಡಿದ್ರೆ ಹೋದವನ್ ಬರಲೇ ಇಲ್ಲ ಬೋಳಿ ಮಗ.
ಏನ್ ನೇಪಾಳನೋ ಏನ್ ಕತೆನೋ, ಫುಲ್ಲು ಹೊರಟಾಗಿಂದ ಬರೀ ಒಂದ್ ಅರವತ್ತು ಕಿಲೋಮೀಟರ್ ಪಾಸ್ ಮಾಡಿದೆ ಒಂದ್ ಮೂರ್ ಅವರ್ಗೆ, ಬರೀ ಇದೇ ತರನೇ. ಫುಲ್ಲು ರೋಡ್ಗಳು ಘಾಟು ಘಾಟ್ ಸೆಕ್ಷನ್ ಇದು. ಘಾಟ್ ಸೆಕ್ಷನ್ ಅಲ್ಲಿ ಸಹ ರೋಡ್ ಕಿತ್ತೋಗಿದೆ. ಏನಂದ್ರೆ ಏನು ರೆಡಿ ಮಾಡಿಲ್ಲ, ಮಾಡ್ತಾ ಇದಾರೆ. ಅದಿನ್ ಯಾವ ಜಮಾನಕ್ಕಾಗೋದೋ ಸ್ವಾಮಿ. ನಾನು ಒಳ್ಳೆ ವೆದರು ನೋಡಕ್ಕೆ ಸುಂದರವಾಗಿರುತ್ತೆ. ಎಲ್ಲಿ ಇದ್ರಲ್ಲಿ ಗೇರ್ ಶಿಫ್ಟ್ ಮಾಡಕ್ಕೂ ಆಗಲ್ಲ. ರೋಡ್ ನೋಡಿದ್ರೆ ಕಿಲೋಮೀಟರ್ ಕಿಲೋಮೀಟರ್ ಘಾಟಲ್ಲಿ ಇದೆ ಈ ತರ.
ನಮ್ಮ ಹುಡುಗರು ಟೂ ವೀಲರಲ್ಲಿ ಆಫ್ ರೋಡ್ ಮಾಡ್ತಾ ಇದ್ರು. ನಾನು ಯಾವ್ದೋ ಬಾಯಿ ಮಾತು ನೀವು ಟೂ ವೀಲರಲ್ಲಿ ಆಫ್ ರೋಡ್ ಮಾಡಿದ್ರೆ ನಾನು ಲಾರಿಲಿ ಮಾಡ್ತೀನಿ ಹೋಯ ಅಂದೆ. ಆಫ್ ರೋಡ್ ಮಾಡೋಕೆ ನಮ್ಮ ಇಂಡಿಯಾದಲ್ಲಿ ಎಲ್ಲೂ ಜಾಗ ಸಿಕ್ಕಿಲ್ಲ ಅಂತ ನಾನು ನೇಪಾಳಕ್ಕೆ ಬಂದು ಆಫ್ ರೋಡ್ ಮಾಡ್ತಾ ಇದ್ದೀನಿ. ಇದಲ್ವಾ ಬರೋದು ಬಂದ್ಬಿಟ್ಟಿದ್ದೀನಿ. ಈ ಟ್ರಿಪ್ ಮುಗಿಸ್ಕೊಂಡು ನೆಕ್ಸ್ಟು ಈ ಥರದ ಸಾಹಸಕ್ಕೆ ಕೈ ಹಾಕೋಕ್ಕಂತೂ ಹೋಗಲ್ಲ. ಅದು ಬೇರೆ ಒಬ್ಬನೇ ಬಂದಿದ್ದೀನಾ, ಏನು ಮಾಡಂಗಿಲ್ಲ.
ಬೇರೆ ಸಾವಿರ ರೂಲ್ಸ್ಗಳು ಈ ರೋಡ್ಗ. ಅವ್ರ ಗಾಡಿಗಳು ನೋಡಿದ್ರೆ ಯಾವ್ದು ಗುರು, ಗೇರ್ ಬಾಕ್ಸ್ ಬಿಚ್ಕೊಂಡ್ ಕೂತವನೆ. Follow the traffic rules.
ಸಮಯ ರಾತ್ರಿ ಮೂರುವರೆ ಗಂಟೆ. ಟ್ರಾಫಿಕ್ ಸ್ಟಾರ್ಟ್ ಆದಮೇಲೆ ಸತತವಾಗಿ ಬೆಳಗ್ಗೆ ಎಂಟೂವರೆವರೆಗೂ ಟ್ರಾಫಿಕ್ ಆಗೇ ಇತ್ತು.
ನಿದ್ದೆ ಎಳಿತಾ ಇದೆ, ಏನ್ ಮಾಡೋದು? ಇದಾ ಎಷ್ಟು ವರಸ್ಟ್ ಅಂದ್ರೆ ಒಂದೊಂದು ಮೊಣ್ಕಾಲ್ ಉದ್ದ ಹಳ್ಳಾಗ್ಲಿದ್ದಾವೆ ಬರೋ ರೋಡಲ್ಲಿ. ಆ ಗೇರ್ ಬಾಕ್ಸ್ಗಳೇ ಬಿಚ್ಕೊಂಡ್ ಕೂತವ್ರೆ ಲಾರಿಗಳಲ್ಲಿ. ಏನಂತ ಹೇಳೋದ್ ಪಾಪ ಅವ್ರಿಗೆ. ಆ ನಾನ್ ನೇಪಾಳ ಮಸ್ತಾಗಿರುತ್ತೆ, ಎಂಜಾಯ್ ಮಾಡ್ಬೋದು ಅಂತ ಅನ್ಕೊಂಡೆ. ಅಯ್ಯೋ, ಆಗ್ತಲ್ಲ ಗುರು. ನಿದ್ದೆಗಣ್ಣಲ್ಲಿ ಆಗಾಗ ಗ್ಯಾಪಲ್ಲಿ ಇಲ್ಲಿ ಮಲಿಕೋ, ಹಿಂದೆ ಹೋಗಿ ಮಲಿಕೊಂಡ್ಬಿಡ್ತಿದ್ದೆ. ಈ ಕಡೆ ಮಲಗಕ್ಕೂ ಬಿಡಲ್ಲ. ಇದೇ ಮಾಡೋಣ ಅಂತ ಹೇಳ್ಬಿಟ್ಟು ಆಗ್ತಾನೆ ಇಲ್ಲ. ಏನ್ ಮಾಡಿ ಸಾಯೋಣ. ನನಗ್ ಗೊತ್ತಿರೋ ಪ್ರಕಾರ ನಾನು ಜಪ್ಪಯ್ಯ ಅಂದ್ರು ನಾನು ಇಲ್ಲಿ ಬರಲ್ಲ. ಏನ್ ಅಲ್ಲಿ ಬಾರ್ಡರ್ಗಳಲ್ಲಿ ಎರಡು ದಿನ, ಅಲ್ಲಿ ಬಾ ಆ ಬಾರ್ಡ್ರಲ್ಲಿ ಒಂದಿನ, ಈ ಬಾರ್ಡ್ರಲ್ಲಿ ಒಂದಿನ, ಹಿಂಗ್ ಹೋಗೋದಕ್ಕೆ ಒಂದೂವರೆ ದಿನ ಬೇಕಾಗ್ತೈತೆ. ರಾತ್ರಿ ಹನ್ನೆರಡು ಹನ್ನೊಂದುವರೆಗ ನಾನು ಅಲ್ಲಿ ಬಿಟ್ಟಿದ್ದು, ಆಲ್ಟ್ ಮಾಡಿದ್ದ ಇವನು. ಹನ್ನೊಂದುವರೆ ಬಿಟ್ಟು ನಿದ್ದೆ ಕಂಟ್ರೋಲೇ ಆಗ್ತಾ ಇಲ್ಲ, ಏನ್ ಮಾಡೋಣ ಗುರು. ನೇಪಾಳ ಇದೇ ನೇಪಾಳ, ಎಲ್ಲ ಎಕ್ಕುಟ್ಟೋಗಿರೋ ನೇಪಾಳ. ಈ ಬ್ರಿಡ್ಜು ವರ್ಕ್ ಆಗಿಲ್ಲ, ಈ ಬ್ರಿಡ್ಜು ರೆಡಿ ಆಗಿಲ್ಲ ಅಂತೇಳಿ ಹಿಂಗೆ ಲೆಫ್ಟ್ಗೊಂದು ರೋಡ್ ಇದೆ. ಅದೇನು ಹಳೆ ರೋಡಾ ಇಲ್ಲ ನದಿ ಒಳಗಡೆಯಿಂದ ಕರ್ಕೊಂಡು ಹೋಯ್ತವ್ರ ಏನು ಅಂತ ಗೊತ್ತಿಲ್ಲ. ಫುಲ್ಲು ಜಾಮ್ ಆಗಿದೆ ನೋಡಿ. ಅಲ್ಲಿ ಬಗ್ ನೋಡ್ತಾ ಇರೋದು ನಮ್ಮ ತಮಿಳ್ನಾಡು ಡ್ರೈವರು, ನಮ್ಮ ಜೊತೆಗೆ ಬಂದಿರೋರು. ಸಾರಿ, ಅವ್ರ ಜೊತೆಗೆ ನಾನು ಹೋಯ್ತಾ ಇದ್ದೀನಿ, ಯಾಕಂದ್ರೆ ಅವ್ರು ರೆಗ್ಯುಲರು, ನಾನೇ ಅಪರೂಪ.
ಬೋಳಿ ಮಕ್ಕಳು ರೈಟಲ್ಲಿ ಓವರ್ಟೇಕ್ ಮಾಡ್ತಾಯಿದ್ರು ಅಂತ ಹೇಳ್ಬಿಟ್ಟು ರೈಟು ಬಂದರೆ ಲೆಫ್ಟಾಗಿ ಎಳ್ಕೊಂಬಂದವನು ಬೋಳಿ ಮಗ. ಏನು ಮಾಡಿ ಸಾಯೋಣ. ನಿದ್ದೆ ಕೆಟ್ಕೊಂಡು ನಾವು ಗಾಡಿ ಹೊಡಿತಾ ಇದ್ರೆ ಅಡ್ಡ ತಿಡ್ಡಿ ಸುತ್ಕೊಂಡು ಇವ್ರು ನನ್ನ ಮಕ್ಕಳು ಬೇರೆ ಬರ್ತಾವ್ರೆ. ಲೋಕಲ್ಲು ಏನು ಮಾತಾಡಂಗಿಲ್ಲ, ಚಳಿ ಒಂದು. ಇದೊಂದು ಗಾಡಿ ನಿಂತಿರೋದ್ರಿಂದ ನಾನು ಸುಮ್ಮನೆ ಹಂಗೆ ಗೆಸ್ ಮಾಡಿದೆ ನದಿ ಒಳಗಡೆ ಕರ್ಕೊಂಡು ಹೋಯ್ತಾರಂತ. ಇದು ರೂಟ್ ನೋಡಿದ್ರೆ ಕಾಡು ನದಿ ಒಂದು ಲೆಕ್ಕಾಚಾರಕ್ಕೆ ಲೇ ಲಡಾಖು ಯಾವ ರೀತಿಲಿರುತ್ತೋ ಅದೇ ಥರ ಈ ನದಿಗಳ ಮೇಲೆ ಸಿಕ್ಕಾಪಟ್ಟೆ ಹಳ್ಳ ಅಂಥ ಜಾಗದಲ್ಲೇ ಕರ್ಕೊಂಡು ಹೋಗ್ತಾ ಇದ್ದಾರೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಇರೋದು ಅದೇ ದಾರಿ, ಬೇರೆ ದಾರಿಗಳಿಲ್ಲ. ಹಂಗಾಗಿ ಏನೂ ಮಾಡೋಕ್ಕಾಗಲ್ಲ, ಹೋಗಲೇಬೇಕಾಗತ್ತೆ. ಅಲ್ಲೊಂದು ಗಾಡಿ, ಇಲ್ಲೊಂದು ಗಾಡಿ. ನನ್ನ ಮಕ್ಕಳು ಗಾಡಿಗಳು ಅದೇನು ಕೆಟ್ಟ ನಿಂತವ ಇಲ್ಲ ಸುಮ್ಮನೆ ನಿಲ್ಸವ್ರ ಗೊತ್ತಾಯ್ತಾ ಇಲ್ಲ. ಆ ಲಾಸ್ಟ್ ಬೆಂಚ್ ಅವರಂತೂ ಕಣ್ಗೆ ಕಾಣಿಸ್ತಾ ಇಲ್ಲ. ಆ ಸೂಪರ್. ಆ ಬೋಳಿ ಮಕ್ಳು ಯಾರೋ ಸೆಂಟ್ರಾಗಿ ಎದ್ ಬತ್ತವ್ರು ನೋಡಿ. ಮಹಾಶಿವರಾತ್ರಿ ಶಿವಪ್ರಸಾದ ಮಾಡ್ತಾ ಇದ್ದಾರೆ. ಇಲ್ಲಿ ಗೊತ್ತಿಲ್ಲ ಲೀಗಲ್ ಇದೆಯಾ ಇಲ್ವೋ ಅಂತೇಳಿ, ಬಟ್ ಮಾಡ್ತಾ ಇದ್ದಾರೆ. ಹಾ.
ಗಾಡಿಗಳು ಮತ್ತೆ ಕಾಟ ಹಾಕು. ಟೋಟಲ್ ಆಗಿ ಇವಾಗ ನಾಲ್ಕು ಸರಿ ಕಾಟ ಆಗಿದೆ, ಇನ್ನೂ ಎರಡು ಕಡೆ ಇದೆಯಂತೆ.
ಸುಮಾರು ಒಂದು ನೂರೈವತ್ತು ಕಿಲೋಮೀಟ್ರ್ ಬಂದಮೇಲೆ ಒಂಚೂರು ಟಾರ್ ರೋಡು ಅಂತ ಕಾಣಿಸ್ತು. ಸರಿ ಅಂತ ಹೇಳ್ಬಿಟ್ಟು ಹೊರಟೆ. ಅದು ಒಂದು ಸೈಡ್ ಮಾತ್ರ ಮಾಡಿದ್ದಾರೆ, ಇನ್ನೊಂದು ಸೈಡ್ ಮಾಡಿರಲಿಲ್ಲ. ಸರಿ, ಅದೇ ಖುಷಿನಲ್ಲಿ ಹೋಗ್ತಾ ಇದ್ದೆ. ನೋಡಿದ್ರೆ ಮತ್ತೆ ರೀಸ್ಟಾರ್ಟ್ ಆಯಿತು. ಏನೂ ಮಾಡೋಕ್ಕಾಗಲ್ಲ, ಈ ಊರಿಗೆ ಬಂದ್ಬಿಟ್ಟಿದ್ದೀನಿ, ಈ ರಸ್ತೆಗಳನ್ನ ಅನುಭವಿಸ್ಲೇಬೇಕು, ಈ ರಸ್ತೆನಲ್ಲೇ ಟ್ರಾವೆಲ್ ಮಾಡಬೇಕು. ಇದೊಂದು ಮುಗಿಸ್ಕೊಂಡು ಆಚೆ ಬಿದ್ದುಬಿಟ್ರೆ ಸಾಕು ಅಂತ ಅನಿಸ್ಬಿಟ್ಟಿತ್ತು. ಕಾರಲ್ಲಾದರೆ ಈಸಿಯಾಗಿ ಪಾಸ್ ಮಾಡ್ಬೋದು ಈ ಥರದ ರಸ್ತೆಗಳನ್ನ, ಯಾವುದೇ ಕಾರಣಕ್ಕೂ ಮಲ್ಟಿ ಆ್ಯಕ್ಸಲ್ಗಳಲ್ಲಿ ಆಗಲ್ಲ. ಇದು ಲೋಡ್ ಇತ್ತು, ಏನು ಗೊತ್ತಾಗಿಲ್ಲ. ಖಾಲಿ ಗಾಡಿ ಆಗಿದ್ರೆ ಪ್ರತಿ ಜಾಗದಲ್ಲೂ ರೋಲಾಗಿ ರೋಲಾಗಿ ನಿಂತ್ಕೊಳ್ಳೋದು. ನಾರಾಯಣ್ ಘಾಟ್ ಅಂತ ಹೇಳ್ಬಿಟ್ಟು ಅದೊಂದು ಗ್ರಾ ಸಿಟಿ, ಅಲ್ಲಿ ಬಂದು ಪಾರ್ಕ್ ಮಾಡಿ ಮಧ್ಯಾಹ್ನ ಒಂದು ಟೂ ತ್ರೀ ಅವರ್ಸ್ ನಿದ್ದೆ ಮಾಡಿ ಮತ್ತೆ ಹೊರಟೆ. ಒಳಕ ನೋಡ್ಬೋದು ಪೊಲೀಸರು ಸಿಕ್ಕಾಪಟ್ಟೆ ಲಂಚ ತೊಗೊತಾರೆ. ಅದು ಅವ್ನ ಗೈಡ್ ಇರೋದ್ರಿಂದ ನಾ ಅವನ ಹತ್ರ ಅವನೇನೋ ಕೇಸ್ ಏನೋ ಹಾಕ್ಸ್ಕೊಂಬಂದಿದ್ದಾನೆ, ಅದರಿಂದ ಬಿಡ್ತಾ ಇದ್ದಾರೆ.
ಬೋಳಿ ಮಗ ಗೈಡು ಆ ಗಾಡೀಲಿ ಹೋಯ್ತವನೆ, ಆ ಗಾಡಿ ಬೇಗ ಹೋಯ್ತಾ ಇಲ್ಲ. ಅಪ್ಪುಗಳು ಬಂದಾಗೆಲ್ಲ ನಿಲ್ಸ್ಬಿಟ್ಟು ಗೇರ್ ಕೊಡ್ತಾವನೆ ಬೋಳಿ ಮಗ. ಅವನು ಪಿಕಪ್ ಸಿಗ್ತಾ ಇಲ್ಲ, ನನಗೆ ಸಿಕ್ಕಿರೋ ಪಿಕಪ್ನು ಹಾಳು ಮಾಡ್ತಾವನೆ. ನೋಡಿ, ಡಿಸ್ಟೆನ್ಸ್ ಕೊಟ್ಟೋದ್ರು ಆಗ್ತಾ ಇಲ್ಲ, ಅವನು ಹಂಗೆ ಸ್ಲೋ ಮಾಡ್ಬಿಡ್ತಾನೆ, ನಿಲ್ಸೇ ಬಿಡ್ತಾನೆ ಒಂದೊಂದ್ಸರಿ. ತಲೆ ಕೆಟ್ಟೋಗ್ಬಿಟ್ಟಿದೆ. ಅದು ಏನು ಮಾಡಿದ್ನೋ. ಆ ಒಳ್ಳೆ ಸಿಟಿ ಇರೋ, ಒಳ್ಳೆ ವ್ಯೂ ಪಾಯಿಂಟ್ ಇರೋ ಜಾಗದಲ್ಲಿ ನಮ್ಮನ್ನ ರಾತ್ರಿ ಕರ್ಕೊಂಬಂದವನೆ. ನೋಡಿ, ಏನಂದ್ರೆ ಏನು ಕಾಣಿಸ್ತಾ ಇಲ್ಲ, ವಿಸಿಬಲ್ ಏನಿದೆ, ನಾರ್ಮಲ್ ಆಗಿ ಕತ್ತಲ್ಲಿ ಸುಮ್ಮನೆ ಲೈಟಿಂಗ್ಸ್ ಅಷ್ಟೇ ಕಾಣುತ್ತೆ. ನೋಡ್ಬೇಕು, ನಾಳೆ ರಿಟರ್ನ್ ಬರ್ಬೇಕಾದ್ರೆ ಆ ಬೋಳಿ ಮಗನ್ ಮಾತು ಕೇಳಲ್ಲ, ಆದಷ್ಟು ಬೇಗ ಹೊರಟ್ಬಿಡ್ಬೇಕು ಆ ಕಡೆಯಿಂದ. ನೋಡ್ಕೊಂಡು ಮಾ ಒಳ್ಳೆ ವಿಡಿಯೋಗಳು ಮಾಡಕ್ ಟ್ರೈ ಮಾಡ್ತೀನಿ. ಕರ್ನಾಟಕದ ಗಾಡಿ ನೇಪಾಳದಲ್ಲಿ ಸಿಟಿ ಇದೆ. ಇಲ್ಲಿನ ಪೆಟ್ರೋಲ್ ಬಂಕು ತುಂಬಾ ಸಿಂಪಲ್ ಆಗಿದೆ. ಒಂದು ಸ್ಟೇಷನರಿ ಬೇಕರಿ ಪಕ್ಕದಲ್ಲೇ petrol diesel pump, only diesel, no petrol. Better. ಇನ್ನೊಂದು ನೂರು ಕಿಲೋಮೀಟರ್ ಇತ್ತು.
ರಾತ್ರಿ ಪಂಚರ್ ಆಗೋಯ್ತು. ಅದಾದಮೇಲೆ ಸರಿ ಅಂತೇಳಿ ಪಕ್ಕದಲ್ಲೇ ಒಂದು ಎರಡು ಕಿಲೋಮೀಟ್ರಲ್ಲಿ ಪಂಚರ್ ಅಂಗಡಿ ಇತ್ತು, ನಿಲ್ಲಿಸಿದೆ. ಅಲ್ಲಿ ಬೋಲ್ಟು ಬಿಚ್ಚಬೇಕಾದ್ರೆ ಒಂದೆರಡು ಬೋಲ್ಟ್ ಬೇರೆ ಕಟ್ಟಾಗೋದು, ಹಾರ್ಡಾಗಿತ್ತು.
ಮಾಡ್ತಾರೆ.
ಆಮೇಲೆ ಅಲ್ಲಿ ಎಕ್ಸ್ಪರ್ಟ್ಸ್ ಇರಲಿಲ್ಲ, ಪಾಪ ಚಿಕ್ಕ ಚಿಕ್ಕ ಹುಡುಗರು ಇದ್ದರು. ಸರಿ ಇವ್ರ ಕೈಲಿ ಮಾಡ್ತಾರಾ ಇಲ್ವಾ ಅನ್ನೋ ಒಂದು ಡೌಟ್ ಇತ್ತು. ಆದರೂ ಪರವಾಗಿಲ್ಲ, ಕಷ್ಟ ಬಿದ್ದು ಹಂಗೋ ಹಿಂಗೋ ಬಾಧೆ ಬಿದ್ದು ಎಲ್ಲ ಬಿಚ್ಚಿದ್ರು. ಎಲ್ಲ ಬಿಚ್ಚಿ ನೋಡಿದಾಗ ನನಗೆ ಒಂದು ಶಾಕ್ ಆದೀತು. ಏನಂತಂದರೆ, ಮುಂಚೆ ಒಂದು ಸರಿ ನೋಡಿದ್ದೆ, ಅದು ಒಂಚೂರು ಬೆಂಡಾಗಿತ್ತು, ಅದು ಒಳಗಡೆ ಡಿಸ್ಕು ಬೆಂಡಿದ್ದಿದ್ದೇನಾಗಿದೆ, ಈ ರಸ್ತೆ ಸಿಕ್ಕಾಪಟ್ಟೆ ಹಾರ್ಡ್ ಇರೋದ್ರಿಂದ ಆ ಹಳ್ಳದಿಂದನಲ್ಲಿ ಆಡಿ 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 ಕಂಪ್ಲೀಟ್ ಡಿಸ್ಕೆ ಕಟ್ಟೆ ಆಗೋಯ್ತು. ಅಂದರೆ ಒಂದು ಪೋರ್ಷನ್ ಒಂದು ಭಾಗದಲ್ಲಿ ಕಂಪ್ಲೀಟಾಗಿ ಕಟ್ಟಾಗಿ ಓಪನ್ ಆಗ್ಬಿಟ್ಟಿತ್ತು. ಸರಿ ಅಂತ ಅದು ರೆಡಿ ಮಾಡಿಸ್ಕೊಂಡು ಮತ್ತೆ ಹೊರಟೆ. ಮತ್ತೆ ಅದೇ ಗುಂಡಿ ರಸ್ತೆಗಳು, ಹಂಗೋ ಹಿಂಗೋ ಹೋಗ್ತಾ ಹೋಗ್ತಾ ಆಲ್ಮೋಸ್ಟ್ ಬೆಳಕಾಗ್ಬಿಡ್ತು. ಒಂದು ಐದು ಐದೂವರೆ ಟೈಮ್ಗೆ ನಾನು ಒಂದು ಜಾಗಕ್ಕೆ ಹೋಗಿ ಹಾಲ್ಟ್ ಮಾಡಿದೆ. ನಾನು ಹಿಂದೆಗಡೆ ಗೈಡ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೆ, ಬಟ್ ಗೈಡು ಇನ್ನೊಂದು ಗಾಡೀಲಿದ್ದ. ಬಂದೆ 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 ಅಂತ ಹೇಳ್ಬಿಟ್ಟು ಸತತವಾಗಿ ಹನ್ನೊಂದು ಗಂಟೆವರೆಗೂ ಮಾಡ್ದೆ. ಆಮೇಲೆ ಹನ್ನೊಂದು ಗಂಟೆಗೆ ಜೊತೆಗೆ ಬಂದ. ಬಂದು ಅಲ್ಲಿ ಲೊಕೇಶನ್ನು ನಿಯರೆಸ್ಟ್ ಕರ್ಕೊಂಡೋದ ಅಷ್ಟೇ. ನಾನೇ ಹೋಗ್ಬೋದಿತ್ತು, ಯಾಕಂದರೆ ಅಲ್ಲಿ ಬೇರೆ ಯಾವ್ದಾನ ಪೇಮೆಂಟು ಇಲ್ಲ ಪೊಲೀಸ್ ಏನಾದ್ರು ಹಿಡಿದ್ರೆ ಮತ್ತೆ ರಿಸ್ಕ್ ಆಗುತ್ತೆ ಅಂತ ಸುಮ್ಮನೆ ಇದು ಮಾಡಿದೆ. ಅಲ್ಲಿ ನೂರೈವತ್ತು ಲೀಟ್ರ್ ಹಾಕ್ಸ್ಕೊಂಬಂದಿದ್ದು ಖಾಲಿ ಆಗೋಗ್ಬಿಟ್ಟಿತ್ತು, ಆಲ್ಮೋಸ್ಟ್ ರೆಡ್ಡು ಎಂಡಲ್ಲಿತ್ತು. ಸರಿ ಅಂತ ಇರಲಿ ಅಂತ ಒಂದು ಐದು ಸಾವಿರ ರೂಪಾಯಿ ಡೀಸೆಲ್ ಹಾಕ್ಸ್ಕೊಂಡೆ. ಇಲ್ಲಿ ನೇಪಾಳಲ್ಲಿ ಡೀಸೆಲ್ ರೇಟ್ ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಕಾಸ್ಟ್ಲಿ. ನಮ್ಮ ಇಂಡಿಯನ್ ಕರೆನ್ಸಿ ಕಂಪೇರ್ ಮಾಡಿದ್ರೆ ನೈಂಟಿ ನೈನ್ ರುಪೀಸ್ ಬರುತ್ತೆ. ಇವ್ರ ಕರೆನ್ಸಿನಲ್ಲಿ ನೂರ ಐವತ್ತ ಆರು ರೂಪಾಯಿ ಡೀಸೆಲ್ ರೇಟು. ಸೊ ಅದಾದಮೇಲೆ ಮತ್ತೆ ಅವನನ್ನು ವಾಪಸ್ ಕಳಿಸ್ಬಿಟ್ಟು ನಾನು ರಿಟರ್ನು ಲೊಕೇಶನ್ ಕಳಿಸಿದ್ರು. ಆ ಲೊಕೇಶನ್ ಹುಡುಕೊಂಡು ಹೊರಟೆ. ಆಲ್ಮೋಸ್ಟು ಲೊಕೇಶನ್ಗೆ ಹೋದೆ. ಹೋಗಿ ಒಂದು ಹಾಫ್ ಆನ್ ಅವರಲ್ಲಿ ಗಾಡಿ ಒಳಗಡೆ ಹಾಕ್ಸಿ ಇಮಿಡಿಯೇಟಾಗಿ ಅನ್ಲೋಡಿಂಗ್ ಸ್ಟಾರ್ಟ್ ಮಾಡೋದಕ್ಕೆ ಲೇಬರ್ಸ್ನೆಲ್ಲ ಕರೆದ್ರು. ಅವರು ಬಂದು ಎಲ್ಲ ಸ್ಟಾರ್ಟ್ ಮಾಡಿದ್ರು. ನಾನು ಸುಮ್ಮನೆ ಕೂತು ಏನು ಮಾಡೋದು ಅಂತೇಳಿ ನಿಯರೆಸ್ಟು ಒಂದು ಟೆಂಪಲ್ ಇತ್ತು, ಪಶುಪತಿನಾಥ್ ಟೆಂಪಲ್ ಅಂತ, ಅಲ್ಲಿ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಪರ್ಮಿಷನ್ ಕೇಳಿದೆ. ಅವರು ಓಕೆ, ಏನು ತೊಂದರೆ ಇಲ್ಲ, ಒಂದೇ ಜಾಗದಲ್ಲಿ ಅನ್ಲೋಡ್ ಆಗುತ್ತೆ, ಹೋಗಿ ಬನ್ನಿ, ಬಟ್ ಟೈಮ್ ಹಿಡಿಯುತ್ತೆ, ಇರೋ ಫೈ ಐದು ಕಿಲೋಮೀಟ್ರಿಗೆ ಸುಮಾರು ಏನಿಲ್ಲ ಅಂದರೂ ಅರ್ಧ ಗಂಟೆ ಟ್ರಾವೆಲ್ ಮಾಡಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಅಂದರು. ಸರಿ ಇರಲಿ, ಬಸ್ಸಲ್ಲಾದರೆ ಇನ್ನೂ ಜಾಸ್ತಿ ಆಗುತ್ತೆ ಅಂತೇಳಿ ಅಲ್ಲಿ ರ್ಯಾಪಿಡೋ ಥರ ಅಲ್ಲಿ ಒಂದು ಅಪ್ಲಿಕೇಶನ್ ಇದೆ, ಅದ್ರ ಮುಖಾಂತರ ಬುಕ್ ಮಾಡಿ ಅವರು ಜೊತೇಲಿ ಹೋದೆ.
ಅಂತ ತಿಳ್ಕೊಂಡಿದ್ದೀನಿ ನಾನು, ಸರಿಯಾಗಿ ಗೊತ್ತಿಲ್ಲ, ಅವ್ರು ಹೇಳಿದ್ರು. ಹೋಗ್ತಾ ಇದ್ದೀನಿ. बैंगलोर से मैं वो मार्बल लेके आया, वो अभी अनलोड होता है, फिर से वापस जाना है।
ಇಂಡ್ಯಾದಲ್ಲಿ ಶಿವರಾತ್ರಿಗೂ ಇಲ್ಲಿನ ಶಿವರಾತ್ರಿಗೂ ಒಂದು ದಿನ ಮುಂಚೆ ಇತ್ತು. ಹಾಗಾಗಿ ಅರೇಂಜ್ಮೆಂಟ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಆಮೇಲೆ ಈ ಪ್ರಯಾಗ್ರಾಜಲ್ಲಿ ಏನೆಲ್ಲ ಸನ್ಯಾಸಿಗಳು ಮತ್ತು ಒಂದು ಕಾಶಿ ಇದರಲ್ಲೆಲ್ಲ ಯಾವ ರೀತಿಲಿ ಒಂದು ದೇವಸ್ಥಾನದ ವಾತಾವರಣ ಇರುತ್ತೋ ಅದೇ ಥರ ಅಘೋರಿಗಳು ಆಮೇಲೆ ಸಾಧುಗಳು ಸಿಕ್ಕಾಪಟ್ಟೆ ಜಾಸ್ತಿ ಇದ್ದರು. ನಾನು ಒಂಥರ ಅಂದ್ಕೊಂಡೆ, ಇವ್ರನ್ನೆಲ್ಲ ನೋಡೋದಕ್ಕೆ ಅಲ್ಲೇ ಹೋಗಬೇಕು ಅನ್ನೋದೇನಿಲ್ಲ, ನನಗಿಲ್ಲೇ ಒಂದು ದರ್ಶನ ಆಯಿತು. ಸಿಕ್ಕಾಪಟ್ಟೆ ಸಾಧುಗಳೆಲ್ಲ ಬಂದು ಅಲ್ಲಿ ದೇವಸ್ಥಾನದ ಸುತ್ತಮುತ್ತ ಎಲ್ಲ ಕೆಲವರು ಧ್ಯಾನ ಮಾಡಿಕೊಂಡು, ಕೆಲವರು ಇನ್ನೂ ಬೇರೆ ಬೇರೆ ಥರದ್ದು ಕಾರ್ಯಕ್ರಮಗಳೆಲ್ಲ. ತುಂಬಾ ದೊಡ್ಡ ದೇವಸ್ಥಾನ. ನಮ್ಮ ಇಂಡಿಯನ್ಸು ಆಲ್ಮೋಸ್ಟು ಒಂದು ದೇವಸ್ಥಾನಗಳನ್ನ ನೋಡಬೇಕು ಅಂತ ಅಂದ್ಕೊಂಡವರು ಆ ಕಾಶಿ ವಿಶ್ವನಾಥ್ ನೋಡ್ತಾರೆ. ಅದೇ ರೀತಿಲಿ ಈ ನೇಪಾಳಲ್ಲಿ ಕಾಠ್ಮಂಡುಲಿರುವಂಥ ಒಂದು ಪಶುಪತಿನಾಥ್ ದೇವಾಲಯ ಕೂಡ ಒಂದು ಸೇಮ್ ಅದೇ ರೀತಿಲಿ ಇರುತ್ತೆ. ಯಾಕಂದರೆ ವಿಶೇಷತೆ ಏನಂತ ಹೇಳ್ಬಿಟ್ಟಂದರೆ ಇಂಡಿಯಾದಲ್ಲಿ ಕಾಶಿ ಯಾವ ಥರನೋ ಇಲ್ಲಿ ಪಶುಪತಿನಾಥ್ ದೇವಾಲಯ ಸೇಮ್ ಅದೇ ಥರ ಇದೆ. ಆಚರಣೆಗಳಾಗಲಿ ಮತ್ತು ಅಲ್ಲಿನ ಒಂದು ವಿಶೇಷತೆಗಳು, ಆಮೇಲೆ ನೋಡೋದಕ್ಕೆ ಒಂದು ನೋಟ, ಪ್ರತಿಯೊಂದು ಒಂದು ಕಾನ್ಸೆಪ್ಟ್ ಎಲ್ಲನೂ ಸೇಮ್ ಕಾಶಿ ಮತ್ತು ಅಲ್ಲಿ ಬೇರೆ ಬೇರೆ ಕಡೆ ಇರೋವಂಥ ದೇವಸ್ಥಾನಗಳನ್ನ ನೋಡೋ ರೀತಿಯಲ್ಲೇ ಇರುತ್ತೆ. ಆದರೆ ಏನಂತಂದರೆ ದೇಶ ಬೇರೆ. ನೋಡಿ ಇಲ್ಲಿ ಅಂತ್ಯ ಸಂಸ್ಕಾರಕ್ಕೆ ಎಲ್ಲ ಒಂದು ಏರ್ಪಾಡನ್ನ ಒಂದು ಬಗೆಯಲ್ಲಿ ಮಾಡಿದ್ದಾರೆ. ಅದಾದಮೇಲೆ ಆಲ್ಮೋಸ್ಟ್ ನಂದೆಲ್ಲ ಟ್ರಿಪ್ ಎಲ್ಲ ಮುಗೀತು. ಅಲ್ಲಿ ರಿಟರ್ನ್ ಹೊರಟೆ. ಅರ್ಜೆಂಟ್ ಮಾಡ್ತಾಯಿದ್ರು ಗಾಡಿ ಖಾಲಿಯಾಗಿದೆ ಅಂತೇಳಿ. ಮತ್ತು ಎಲ್ಲ ಪೇಮೆಂಟ್ ಎಲ್ಲ ಸೆಟ್ಲ್ಮೆಂಟ್ ಮಾಡಿಸ್ಕೊಂಡು ಹೊರಟೆ.
ನೇಪಾಳ ಅಂದ್ರೆ ಮೋಸ್ಟ್ಲಿ ಈ ಬರೀ ಟ್ರಾಫಿಕ್ ಜಾಮ್ ಆಗೋದಕ್ಕೆ ಫೇಮಸ್ ಆಗ್ಬಿಟ್ಟಿದೆ ಘಾಟು. ನೋಡಿ, ಸುಮಾರು ಒಂದು ತಿರುಗಿರೋದ್ರಿಂದ ಸುಮಾರು ಏನಿಲ್ಲ ಅಂದ್ರೆ ಒಂದು ಒಂದು ಒಂದೂವರೆ ಕಿಲೋಮೀಟರ್ ಆಚೆ ಅಲ್ಲಿವರೆಗೂ ಜಾಮ್ ಆಗ್ಬಿಟ್ಟಿದೆ.
ಮತ್ತೆ ನೋಡ್ತಾ ಇರೋದು, ಮತ್ತೆ ಒಂದು ಏಳು ಸಾವಿರ ಡೀಸೆಲ್ ಹಾಕ್ಸ್ಕೊಂಡು ಮತ್ತೆ ಹೊರಟೆ. ಆಲ್ಮೋಸ್ಟ್ ಮತ್ತೆ ಅದೇ ರಸ್ತೆಯಲ್ಲಿ ರಿಟರ್ನ್ ಹೋದೆ. ಆಮೇಲೆ
ಅಲ್ಲೇ ರೋಡ್ ಸರಿ ಇಲ್ಲ ಅಂತ ಹೇಳ್ಬಿಟ್ಟಂದ್ರೆ ಆ ಧೂಳು ಹೋಗ್ಲಿ ಅಂತ ನೀರು ಹಾಕಿದ್ದಾರೆ. ನಮ್ಮ ಖಾಲಿ ಗಾಡಿಗಳು ಹೋಗಕ್ಕಾಗ್ತಾ ಇಲ್ಲ, ಸಿಕ್ಕಾಪಟ್ಟೆ ರೋಲ್ ಆಗ್ತಾ ಇದೆ. ಈ ದಡ್ಡ ಮಕ್ಳಿಗೆ ಹೇಳಿದ್ರೆ ಅರ್ಥ ಆಗಲ್ಲ, ನುಗ್ಗುತ್ತಾರೆ. ಬಸ್ಸು ಮತ್ತೆ ಕಾರು, ಟೂ ವೀಲರ್ ಎಲ್ಲ ಅಡ್ಡ ಬರ್ತಾರೆ. ಕೆಲವೊಂದ್ಸರಿ ಈ ತರ ಆಗ್ಬಿಟ್ರೆ ಈ ರೋಡ್ ಏನಕ್ಕಾದ್ರೂ ಬಂದ್ರು ಅಂತ ಅನ್ಸ್ಬಿಡುತ್ತೆ, ಸಿಕ್ಕಾಪಟ್ಟೆ ರಿಸ್ಕು.
इन लोग बारिश के टाइम नहीं है, ये लोग जो है उसके बाद में काम करने की वजह से पूरा पानी डाल देता है, गाड़ी स्लिप करता है, बहुत टेंशन होता है।
ನಾವು ಗೊತ್ತಿಲ್ಲದೆ ಇರೋ ಜಾಗಕ್ಕೆ ಹೋದಾಗ ಎಷ್ಟು ಯಾಮಾರಿಸ್ತಾರೆ ಅನ್ನೋದಕ್ಕೆ ಈತನೇ ಉದಾಹರಣೆ. ಇದ್ದಿದ್ದು ಹದಿನೈದು ಸಾವಿರ ಕೊಡಬೇಕಾಗಿತ್ತು, ಆದರೆ ಹದಿನೇಳು ಸಾವಿರ ರೂಪಾಯಿ ಕಲೆಕ್ಷನ್. ನೋಡಿ ಆ ಕಡೆ ಜನ ಬರ್ತಾ ಇರೋ ಜಾಗದಲ್ಲಿ ಬಂದು ಗಡಿ ಪ್ರದೇಶ, ಜನ ಈಸಿಯಾಗಿ ಪಾಸ್ ಮಾಡ್ಬೋದು, ಬಟ್ ವೆಹಿಕಲ್ಸ್ ಮಾತ್ರ ಪಾಸ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ.
ಮಾಡಿದ್ದಾನೆ.
ಸೊ ಫೈನಲ್ ಆಗಿ ನಾನು ಇಂಡಿಯಾ ಬಾರ್ಡ್ರಿಗೆ ಮತ್ತೆ ರಿಟರ್ನ್ ಬಂದೆ. ಸತತವಾಗಿ ಒಂದು ಮೂರು ದಿವಸ ಟ್ರಾವೆಲ್ ಆಯಿತು.
ಈಗಷ್ಟೇ ನೇಪಾಳ ಬಿಟ್ಟಾಗಿದೆ, ಬಿಟ್ಟು ಮತ್ತೆ ಬರ್ಬೇಕಂತೆ ರೋಡ್ ಮಾಡ್ಸಕ್ಕೆ ಬಂದಿಲ್ಲ, ಮತ್ತೆ ಬರ್ಬೇಕಾಗಿದೆ ಅಂತ ಭಾರಿ ಸಮಸ್ಯೆಗಳು.
ಮುಗಿಸ್ಕೊಂಡು ಎಲ್ಲ ಟ್ರಿಪ್ ಎಲ್ಲ ಮುಗಿಸ್ಕೊಂಡು ನಾನು ಇಂಡಿಯಾ ಬಾರ್ಡ್ರಿಗೆ ಬಂದು ಅದಾದಮೇಲೆ ನಾನು ಮತ್ತೆ ನೇಪಾಳಲ್ಲೇ ಬ ಲೋಡ್ ತೊಗೊಬೇಕು.
ದೇಶಗಳನ್ನ ದಾಟ್ಕೊಂಡು ಬಂದು ರೋಡ್ ಮಾಡಿಸಿ
ಇಂಡಿಯಾ ಬಿಟ್ಟು ಹೊರದೇಶಕ್ಕೆ ಹೋದಾಗ ಆಗಿರ್ತಕ್ಕಂಥ ಅನುಭವ ಇದೆಲ್ಲ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ.
ಆಗತ್ತೆ ಮಾಡಿ ತಿಳ್ಕೊಂಡೇ ಬರ್ಬೇಕು. ನಂತರ ಬ್ಯಾಂಕಾಗಿ ಯಾರು ಬರ್ಬಾರ್ದು.
ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.